ಬಂದ್ಮೇಲೆ ಒಂದು ಹೊಸ ಟ್ರೆಂಡ್ ಸೃಷ್ಟಿ ಆಯ್ತು ಅಂತ ಹೇಳಿದ್ರೆ, ಈಗ ನೀವು ಬಿಗ್ ಬಾಸ್ ಹೋದ್ಕಿಂತ ಮುಂಚೆ ಧರ್ಮ ಕೀರ್ತಿರಾಜ್ ಅವರು ಹೇಗಿದ್ರು ಅಂದ್ರೆ, ನೀವು ಆಲ್ರೆಡಿ ಒಬ್ಬ ಸ್ಟಾರ್ ಮಗ, ಅದು ಅದರಲ್ಲಿ ಗೊತ್ತು, ಪ್ರತಿಯೊಬ್ಬರಿಗೂ ಗೊತ್ತು ಬಿಡಿ, ಕರ್ನಾಟಕದಲ್ಲಿ ಧರ್ಮ ಕೀರ್ತಿರಾಜ್ ಅಂದ್ರೆ ಗೊತ್ತು. ಬಟ್ ಬಿಗ್ ಬಾಸ್ ಇಂದ ಬಂದ್ಮೇಲೆ ಏನ್ ಚೇಂಜಸ್ ಅನ್ಸುತ್ತೆ ನಿಮ್ಮ ಜನ ನೋಡೋ ರೀತಿ ಅಥವಾ?
ಚೇಂಜಸ್ ಏನಂದರೆ ಸರ್, ಇವಾಗ ನೋಡಿ, ಫಾರ್ ಎಕ್ಸಾಂಪಲ್ ಮುರಳಿ ಸರ್ ಜೊತೆ ಸೆಕೆಂಡ್ ಸಿನಿಮಾನ ಮಾಡ್ತಾ ಇರೋದು, ಚಾಣಾಕ್ಷ ಪ್ರೊಡ್ಯೂಸರ್ ಜೊತೆ ಇನ್ನೊಂದು ಸಿನಿಮಾ ಸೆಕೆಂಡ್ ಸಿನಿಮಾ ಆಗಿರೋದು. ಅವರೆಲ್ಲ ಏನಂದರೆ ಇವಾಗ ಫ್ಯಾಮ್ಲೀಸು ಆಮೇಲೆ ಡೈರೆಕ್ಟರ್ಸು ಪ್ರೊಡ್ಯೂಸರ್ಸು ಎಲ್ಲ ನನ್ನ ಜೊತೆ ಆ್ಯಕ್ಟ್ ಮಾಡೋರು ಏನು ಮಾಡಿದ್ರೆ, ಧರ್ಮ ಒಬ್ಬ ಒಂದು ಹುಡುಗ ಬರ್ತಾನೆ, ಕೆಲಸ ಮಾಡ್ತಾನೆ, ಯಾರಿಗೂ ತೊಂದರೆ ಕೊಡದೆ ಒಂದು ಒಳ್ಳೆ ಇದಂತ ಅಭಿಪ್ರಾಯದಿಂದ ನಂಗೆ ಇನ್ನೊಂದು ಸಿನಿಮಾ ಮಾಡ್ತಾರೆ.
ಓಕೆ,
ಏನೇ ಹಿಟ್ಟು ಫ್ಲಾಪ್ ಬಿಟ್ಟರು ನಂಗೆ ಒಂದು ಇನ್ನೊಂದು ಸಿನಿಮಾ ಮಾಡ್ತಾರೆ.
ಹಾಂ,
ಬಟ್ ಇವತ್ತು ಬಿಗ್ ಬಾಸ್ ಇಂದ ಬಂದಮೇಲೆ ಜನಕ್ಕೆ ನಾನು ಏನಂತ ಒಂದು ನಾನು ಒಬ್ಬ ಹುಡುಗ, ಒಬ್ಬರು ಮನ್ಸಲ್ಲಿದೆ, ಕೀರ್ತಿರಾಜ್ ಅವ್ರ ಮಗ ಅವ್ರಿಗೆಲ್ಲ ಏನು ಕಮ್ಮಿ, ಅವ್ರಿಗೆ ಹೆಂಗೋ ಇರ್ತಾರೆ, ಯಾವ ಥರ ಇರ್ತಾರೋ, ಹೆಂಗಿರ್ತಾರೋ ಫಿಲ್ಮ್ ಆಕ್ಟರ್ ಮಕ್ಕಳು ಅಂತ ಈ ಥರ ಎಲ್ಲ ಒಂದು ಇದಿರುತ್ತೆ.
ರೀಚ್ ಆಗಿದೆ. ಹೌದು, ಅವ್ರ ಮಗ. ಹಾಂ,
ಸೊ ಕೆಲವು ಎಲ್ಲರೂ ನನ್ನ ಹತ್ರ ಬಂದು ಮಾತಾಡಿದಾರೆ ಅಷ್ಟೇ, ಬಿಗ್ ಬಾಸ್ ಮೇಲೆ ನೀನು ಈ ಥರ ಇರ್ಬೋದಾ, ಒಬ್ಬ ಕೀರ್ತಿರಾಜ್ ಅವ್ರ ಮಗ ಇಷ್ಟು ಒಂದು ಒಳ್ಳೆ ಇದರಲ್ಲಿ ನೀನು ನಾನು ಇದ್ದೆ ಅಂದರೆ ನಿಜವಾಗ್ಲೂ ನನಗೆ ಹೆಮ್ಮೆ ಅಂತ. ಸೊ ಅದು ನನಗೆ ಭಾಳ ಹೆಲ್ಪ್ ಆಯಿತು. ನನಗೆ ನವಗ್ರಹ ಕಣ್ಕಣಸಲಿಗೆ ದರ್ಶನ್ ಸರ್ ಕೊಟ್ಟಿರೋದು ಒಂದು ಸಿನಿಮಾ ನನಗೆ, ತೂಗುದೀಪ ಮೀನಾ ತೂಗುದೀಪ ಅಮ್ಮ ಅವರ ಬ್ಯಾನರ್ನಲ್ಲಿ ಅದು ಕೊಟ್ಟಿರೋ ಒಂದು ಸಿನಿಮಾ. ಅದಾದಮೇಲೆ ಮತ್ತೆ ಜನಕ್ಕೊಂದು ಕನೆಕ್ಟ್ ಅನ್ನೋದು ಎಲ್ಲೋ ಒಂದು ಕಡೆ ನನಗೆ ಏನಾಗ್ತಾ ಇದೆ ಲೈಫಲ್ಲಿ, ಏನಾದರೂ ಆಗುತ್ತಾ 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 ಸ್ವಲ್ಪ ಕೂಗ್ತಾ ಇದೆ. ಸೊ ಇದು ಬಂದಿದ ತಕ್ಷಣ, ಬಿಗ್ ಬಾಸ್ ಬಂದಿದ ತಕ್ಷಣ ಮತ್ತೆ ಜನಕ್ಕೆ ಹತ್ರ ಇದೆ, ಎಲ್ಲೋ ಹೋದ್ರೂ ತುಂಬ ಒಂದು ರೆಸ್ಪಾನ್ಸ್ ಇದೆ. ಸೊ ಅದೇ ಥರ ಇನ್ನೊಂದು ಟ್ರೀಟ್ ಅವ್ರಿಗೆ ತಲ್ವಾರ್ ಸಿನಿಮಾ. ಸೊ ಅದರಿಂದ ಇನ್ನೂ ಒಂದು ಅಲ್ಲಿ ಒಂದು ಒಳ್ಳೆ ವ್ಯಕ್ತಿತ್ವ ನೋಡಿ, ಒಂದು ಒಳ್ಳೆ ವ್ಯಕ್ತಿತ್ವ ನೋಡಿದ್ದಾರೆ.
ಒಂದು ಒಳ್ಳೆ ರೊಮ್ಯಾಂಟಿಕ್ ಸಾಂಗ್ ಬೇರೆ.
ಧರ್ಮ ಅನ್ನೋದು ಒಂದು ಒಳ್ಳೆ ವ್ಯಕ್ತಿತ್ವ ಮನೆ ಜನಕ್ಕೆ ನಾನು ಸ್ವಲ್ಪ ತಲುಪಿದ್ದೀನಿ.
ಹೌದು
ಬಟ್ ಇಲ್ಲಿ ಧರ್ಮ ಒಂದು ಕಲಾವಿದ, ಒಂದು ಇದು, ಒಂದು ಆ್ಯಕ್ಷನ್ನು, ಒಂದು ಸೆಂಟಿಮೆಂಟು, ಒಂದು ಇದು ಈ ಥರನೂ ಇದ್ದಾನೆ ಅಂತ ಇಲ್ಲಿ ಈ ಸಿನಿಮಾಲಿ ಕಾಣ್ಬೋದು ಅಂತ ನನಗೊಂದು ಭರವಸೆ ಇದೆ, ಒಂದು ಆಸೆ ಇದೆ. ಅದು.
ಸರ್.